ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಮನುಷ್ಯ ತಮ್ಮ ಎಂಬತ್ತರ ಇಳಿಪ್ರಾಯದಲ್ಲಿ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಬರಲಿಕ್ಕೆ ಕಾರಣ ಏನು? ಕಮಲ್ನಾಥ್ ಒಂಬತ್ತು ಬಾರಿ ಸಂಸತ್ ಸದಸ್ಯರಾದಂಥವರು, ಕೇಂದ್ರದಲ್ಲಿ ಆರು ಬಾರಿ ಸಚಿವರಾದಂಥವರು, ಒಂದೂವರೆ ವರ್ಷಗಳ ಕಾಲ MadhyaPradeshದ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ. ಇಡೀ MadhyaPradeshವನ್ನೇ ಅವರಿಗೆ ವಸಾಹತು ಅನ್ನುವಂಥ ರೀತಿಯಲ್ಲಿ ಬಿಟ್ಟುಕೊಟ್ಟಿತ್ತು ಕಾಂಗ್ರೆಸ್ ಪಕ್ಷ. ಇಷ್ಟೆಲ್ಲ ಆದ ಮೇಲೆ, ಎಲ್ಲ ರೀತಿಯ ಸಕಲ ಸೌಭಾಗ್ಯಗಳನ್ನು ಅನುಭವಿಸಿದ ಮೇಲೆ, ಎಲ್ಲ ಸವಲತ್ತುಗಳನ್ನು ಪಡೆದ ಮೇಲೆ ಈಗ ಭಾರತೀಯ ಜನತಾ ಪಕ್ಷದ ಬಾಗಿಲು ಇವರು ತಟ್ಟಿದ್ಯಾಕೆ? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಘಟನೆ ನಡೆಯುತ್ತೆ ಮೊನ್ನೆ ನಡೆದಂಥ ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ. ನಿಮಗೆ ಗೊತ್ತು, ಕಾಂಗ್ರೆಸ್ನವರು ಒಬ್ಬ ಸ್ಟ್ರಾಟಜಿಸ್ಟನ್ನು ನೇಮಿಸ್ತಾರೆ. ಆತನ ಹೆಸರು SunilKanagolu ಅಂತ. RahulGandhi ಈ ಸುನೀಲ್ ಕನಗೋಳನ್ನು ಎಷ್ಟರ ಮಟ್ಟಿಗೆ ನಂಬಿಬಿಟ್ಟಿರ್ತಾರೆ ಅಂದರೆ, ಈ SunilKanagolu ಹೋಗ್ಬಿಟ್ರೆ ಯಾವುದೇ ರಾಜ್ಯ ಆದರೂ ನಾವು ಗೆದ್ಕೊಂಬಂದ್ಬಿಡ್ತೀವಿ, ಅವ್ರು ಹೇಗೆ ಹೇಳ್ತಾರೆ ಹಾಗೆ ಕೇಳ್ಕೊಂಡಿರಿ ಅಂತ ಎಲ್ಲ ಕಡೆ ಲೀಡರ್ಸ್ ಕೇಳ್ತಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಸಂಪೂರ್ಣವಾಗಿ SunilKanagolu ಹಾಕಿಕೊಟ್ಟಂಥ ಬ್ಲೂ ಪ್ರಿಂಟ್ ಪ್ರಕಾರ ತಮ್ಮ ಚಟುವಟಿಕೆಗಳನ್ನ ಕರ್ನಾಟಕದಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಆದರೆ MadhyaPradeshದಲ್ಲಿ ಏನಾಗತ್ತೆ, ಈ ಸುನೀಲ್ ಕನಗೋಳನ್ನು ಸ್ವತಃ ತಮ್ಮ ಮನೆಯಲ್ಲೇ ಉಳಿಸ್ಕೊಂಡಿರ್ತಾರೆ MadhyaPradeshದ ಮಾಜಿ ಮುಖ್ಯಮಂತ್ರಿಯಾಗಿದ್ದಂಥ, ಮಾಜಿ ಕೇಂದ್ರ ಸಚಿವರಾಗಿದ್ದಂಥ ಕಮಲ್ನಾಥ್ ಅವರು. ಕಮಲ್ನಾಥ್ ಮತ್ತು ಈತನಿಗೆ ಮಾತುಕತೆ ಶುರು ಆಗ್ತದೆ. ಕಮಲ್ನಾಥ್ಗೆ ಚಿಂದ್ವಾಡ ಕ್ಷೇತ್ರ ಇದೆಯಲ್ಲ, ಆ ಚಿಂದ್ವಾಡ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಪ್ರಭಾವ ಇರುತ್ತೆ ಅಂದ್ರೆ ಒಂದೇ ಒಂದು ಬಾರಿ ಅಲ್ಲಿ ಸೋಲಲಾರದ ಹಾಗೆ ನಿರಂತರವಾಗಿ ಗೆದ್ಕೊಂಡು ಬಂದಂಥ ಮನುಷ್ಯ. ಕೊನೆಗೆ ತನ್ನ ಮಗನಿಗೆ ಬಿಟ್ಟುಕೊಟ್ಟಂಥದ್ದು. ಕಳೆದ ಬಾರಿ ಇವರ ಮಗ ಮೂವತ್ತೇಳು ಸಾವಿರ ಲೀಡ್ನಿಂದ ಅಲ್ಲಿ ಗೆದ್ ಗೆದ್ದಿರೋದು ಚಿಂದ್ವಾಡ ಕ್ಷೇತ್ರದಿಂದ. ಇಡೀ MadhyaPradeshದ ಗಲ್ಲಿ ಗಲ್ಲಿ, ಊರೂರು, ಹಳ್ಳಿ ಹಳ್ಳಿಯನ್ನು ಬಲ್ಲಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಒನ್ ಆ್ಯಂಡ್ ಓನ್ಲಿ ಕಮಲ್ನಾಥ್. ಅದರಲ್ಲಿ ಎರಡು ಮಾತೇ ಇಲ್ಲ, ಗುಣಕ್ಕೆ ಮತ್ಸರವಿಲ್ಲ. ಈ SunilKanagolu ಬಂದು ಒಂದೊಂದಾಗಿ ಒಂದೊಂದಾಗಿ ಟಿಪ್ಸ್ಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಪ್ರಾರಂಭದಲ್ಲಿ ಕಮಲ್ನಾಥ್ಗೆ ತುಂಬ ಇರುಸು ಮುರುಸಾಗ್ತಾ ಇರ್ತದೆ. ಯಾಕೆಂದರೆ ಸುನೀಲ್ ಕನಗೋಳುಗೂ ಮತ್ತು ಈ MadhyaPradeshಕ್ಕೂ ಯಾವುದೇ ರೀತಿಯ ಸಂಬಂಧ ಇರಲಾರ್ದಂಥದ್ದು, ಮತ್ತು ಅಲ್ಲಿಯ ಜನರ ಮಾನಸಿಕ ಸ್ಥಿತಿ ಏನು, ಮತ್ತು ಅಲ್ಲಿಯ ಸಂಸ್ಕೃತಿ ಏನು, ಅಲ್ಲಿಯ ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಇದ್ಯಾವುದು ಗೊತ್ತಿರಲಾರ್ದಂಥ SunilKanagolu ಇವರಿಗೆ ಅಡ್ವೈಸ್ ಕೊಡಲಿಕ್ಕೆ ಶುರು ಮಾಡ್ತಾರೆ. ಒಂದು ದಿವಸ ಆಗತ್ತೆ, ಎರಡು ದಿವಸ ಆಗತ್ತೆ, ಮೂರು ದಿವಸ ಆಗತ್ತೆ. ಕೊನೆಗೆ MadhyaPradeshದ ಈ ಕಮಲ್ನಾಥ್ SunilKanagolu ಹೇಳ್ತಾರೆ, ನನ್ನ ಜೊತೆ ನೀ ಇರೋದು ಬೇಡ, ನೀನು ಏನಾದರೂ ಪ್ರತ್ಯೇಕ ವ್ಯವಸ್ಥೆ ಮಾಡ್ಕೊ.
ಅವರು ನೇರವಾಗಿ ರಾಹುಲ್ ಗಾಂಧಿಗೆ ಫೋನ್ ಮಾಡ್ತಾರೆ, ನನ್ನ ಮಾತನ್ನು ಕೇಳ್ತಾ ಇಲ್ಲ ನಿಮ್ಮ ಕಮಲ್ನಾಥ್, ನಾವು ಏನು ಮಾಡೋಣ ಈಗ? ಆವಾಗ ಸುರ್ಜೇವಾಲಾಗೆ ಫೋನ್ ಮಾಡ್ತಾರೆ ರಾಹುಲ್ ಗಾಂಧಿ. ಇವರಿಗೆ ಬೇರೆ ಯಾವುದಾದ್ರೂ ಒಂದು ಹೋಟೆಲ್ನಲ್ಲಿ ಅರೇಂಜ್ಮೆಂಟ್ ಮಾಡಿ ಕಮಲ್ನಾಥ್ ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಸುನೀಲ್ ಕನಗೋಳು ಅನ್ನೋ. ಸುರ್ಜೇವಾಲಾ ಅವರಿಗೆ ರೂಮನ್ನು ಅರೇಂಜ್ ಮಾಡಿ ಕೊಡ್ತಾರೆ. ಅಲ್ಲಿ ರೂಮನ್ನು ಅರೇಂಜ್ ಮಾಡಿ ಕೊಟ್ಟ ಮೇಲೆ ರಾಹುಲ್ ಗಾಂಧಿ ನೇರವಾಗಿ ಕಮಲ್ನಾಥ್ ಹತ್ರ ಮಾತಾಡಿ ಆಗಿರುವಂಥ ಸಮಸ್ಯೆ ಏನು ಅಂತ ಕೇಳಬೇಕಾಗಿತ್ತು. ಆದರೆ ರಾಹುಲ್ ಗಾಂಧಿ ಆ ಗೊಡವೆಗೆ ಹೋಗೋದಿಲ್ಲ. ಸುನೀಲ್ ಕನಗೋಳನ್ನ ನಂಬ್ಕೊಂಡು ಹೋಗ್ತಾರೆ, ಕಮಲ್ನಾಥನ ಸೈಡಿಗೆ ಸರಿಸ್ಬಿಡ್ತಾರೆ. ಕೊನೆಗೆ ಫಲಿತಾಂಶ ನೋಡಿದಾಗ ಕಮಲ್ನಾಥ್ ಅವರ ಬಣ ಸೋಲನ್ನು ಕಾಣುತ್ತೆ, ಭಾರತೀಯ ಜನತಾ ಪಕ್ಷ ಗೆಲುವನ್ನು ಕಾಣುತ್ತೆ. ತಕ್ಷಣದಲ್ಲಿ ಅಧ್ಯಕ್ಷತೆಯನ್ನು ಅಲ್ಲಿ ಬದಲಾವಣೆ ಮಾಡಲಾಗತ್ತೆ. ಅದಾದ ಮೇಲಿಂದ ಇಲ್ಲಿಯವರೆಗೂ ಕಮಲ್ನಾಥ್ ಎಷ್ಟೇ ಸಲ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೂ ಹೈಕಮಾಂಡ್ನ ಯಾವುದೇ ಕಾರಣಕ್ಕೂ ಸಂಪರ್ಕಕ್ಕೆ ಸಿಗುವುದೇ ಇಲ್ಲ. ಕೊನೆಗೆ ಏನು ಮಾಡ್ತಾರೆ, ಕಮಲ್ನಾಥ್ ನೇರವಾಗಿ ಸೋನಿಯಾ ಗಾಂಧಿಯವ್ರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ನೋಡಿ, ಈಗ ರಾಜ್ಯಸಭಾ ಚುನಾವಣೆ ಬರ್ತಾ ಇದೆ, ನನಗೆ ಈ ಬಾರಿ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು, ನಾನು ಇಷ್ಟು ವರ್ಷ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದೀನಿ, ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೋಗುವ ಸಂದರ್ಭದಲ್ಲಿ ಕೂಡ ನಾನು ಜೊತೆಗಿದ್ದಂಥವನು, ನಿರಂತರವಾಗಿ ಪಕ್ಷಕ್ಕಾಗಿ ದುಡಿದಿದ್ದೇನೆ. ಈ ಕಾಲಘಟ್ಟದಲ್ಲಿ ಮತ್ತೆ ನಾನು ಚಿಂದ್ವಾಡ ಕ್ಷೇತ್ರ ಮುಂದುವರಿಸೋ ಪ್ರಶ್ನೆ ಇಲ್ಲ, ಅಲ್ಲಿ ನಕುಲ್ನಾಥ್ ನನ್ನ ಮಗ ನೋಡ್ಕೋತಾರೆ, ನನಗೆ ರಾಜ್ಯಸಭಾ ಸ್ಥಾನವನ್ನು ಕಲ್ಪಿಸಿಕೊಡಿ. ಆವಾಗ ಅವ್ರು ಹೇಳ್ತಾರೆ, ಸೋನಿಯಾ ಗಾಂಧಿ ಇಲ್ಲ, ನನ್ನ ಎಲ್ಲ ಜವಾಬ್ದಾರಿನ ರಾಹುಲ್ ಗಾಂಧಿ ಅವ್ರು ಕೊಟ್ಟಿದ್ದೀನಿ, ನೀವು ರಾಹುಲ್ ಗಾಂಧಿ ಜೊತೆ ಮಾತಾಡ್ಕೊಳ್ಳಿ. ರಾಹುಲ್ ಗಾಂಧಿ ಇವರಿಗೆ ಮಾತಿಗೆ ಸಿಗೋದೇ ಇಲ್ಲ. ಚುನಾವಣೆ ಆದ ಮೇಲಿಂದ ಇಲ್ಲಿವರೆಗೂ ರಾಹುಲ್ ಗಾಂಧಿಗೂ ಅವ್ರಿಗೂ ಯಾವುದೇ ರೀತಿಯ ಡೈಲಾಗ್ ನಡೆಯೋದಿಲ್ಲ, ಸಂವಾದಗಳೇ ಆಗೋದಿಲ್ಲ. ಅದಾದಮೇಲೆ ಸ್ಪಷ್ಟ ಆಗಿ ಹೋಗುತ್ತೆ ಕಮಲ್ನಾಥ್ಗೆ, ಇನ್ನು ನಮಗೆ ಇಲ್ಲಿ ಭವಿಷ್ಯವಿಲ್ಲ. ಎರಡನೇದಾಗಿ ನಕುಲ್ನಾಥ್ಗೆ ಈ ಬಾರಿ ಟಿಕೆಟ್ ಕೊಡೋದು ಕೂಡ ಅನುಮಾನ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿಬಿಡುತ್ತೆ. ಈ ಬಾರಿ ರಾಹುಲ್ ಗಾಂಧಿ ದ್ವೇಷವನ್ನು ತೀರಿಸ್ಕೊಳ್ಳೋಕ್ಕಾಗಿ, ಸೇಡಿನ ರಾಜಕಾರಣ ಮಾಡಲಿಕ್ಕಾಗಿ ನನ್ನ ಕುಟುಂಬವನ್ನು ಬ ನೇಪಥ್ಯದಲ್ಲಿ ಸೇರಿಸಿ ಬೇರೆಯವರಿಗೆ ಟಿಕೆಟ್ ಕೊಡ್ತಾರೆ ಈ ಬಾರಿ ಅನ್ನುವಂಥ ಮಾಹಿತಿ ಲಭ್ಯ ಆಗತ್ತೆ. ಇನ್ನು ಮಗನ ಭವಿಷ್ಯ ಕೂಡ ತನ್ನಿಂದಾಗಿ ಗಾಢಾಂಧಕಾರಕ್ಕೆ ಹೋಗ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇವರು ನೇರವಾಗಿ ಭಾರತೀಯ ಜನತಾ ಪಕ್ಷದ ಸಂಪರ್ಕದಲ್ಲಿ ತೊಡ್ಕೋತಾರೆ. ಈಗ ದಿಗ್ವಿಜಯ್ ಸಿಂಗು ಮತ್ತು ಕಮಲ್ನಾಥ್ಗಿರುವಂಥ ವ್ಯತ್ಯಾಸ ಏನು ಅಂದರೆ, ದಿಗ್ವಿಜಯ್ ಸಿಂಗ್ ನೂರಕ್ಕೆ ನೂರಷ್ಟು ಹಿಂದೂ ವಿರೋಧಿಯಾಗಿ ಇಷ್ಟು ವರ್ಷಗಳ ಕಾಲವೂ ರಾಜಕಾರಣ ಮಾಡ್ಕೊಂಡ್ ಬಂದಿರೋದು, ಅನಗತ್ಯವಾಗಿ ವಿವಾದಗಳನ್ನು ಎಳೆದುಕೊಳ್ತಾ ಬಂದಿರೋದು ಮತ್ತು ಹಿಂದೂಗಳನ್ನು ವಿರೋಧಿಸಲಿಕ್ಕಾಗಿ ವಿರೋಧಿಸ್ತಾ ಬಂದಿರೋರು ಕೇವಲ ವಿರೋಧ ಮಾಡುವುದಲ್ಲ, ಸೈದ್ಧಾಂತಿಕವಾಗಿ ದ್ವೇಷವನ್ನು ಸಾಧಿಸಿಕೊಂಡು ಬಂದಿರುವಂಥದ್ದು. ಆದರೆ ಕಮಲ್ನಾಥ್ ಸ್ವತಃ ತಮ್ಮ ಚಿಂದ್ವಾಡದಲ್ಲಿ ಅತಿ ಎತ್ತರದಾದಂಥ ಬಜರಂಗಿಯ ಒಂದು ದೊಡ್ಡ ವಿಗ್ರಹವನ್ನು ಕೂಡ ನಿಲ್ಲಿಸಿದ್ರು. ಈ ಬಾರಿಯ ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಸಂಪೂರ್ಣವಾಗಿ ದುಡ್ಡನ್ನು ಖರ್ಚು ಮಾಡಿದ್ದು ಹೈಕಮಾಂಡಲ್ಲಿ, ಈ ಬಾರಿ ಖರ್ಚು ಮಾಡಿದ್ದು ಕಮಲ್ನಾಥಲ್ಲಿ. ಇಡೀ ಚುನಾವಣೆಯ ಜವಾಬ್ದಾರಿಯನ್ನು ತಮ್ಮ ಮೇಲೆ ಹೊತ್ತುಕೊಂಡು ಎಲ್ಲ ಕೆಲಸಗಳನ್ನ ನಿರ್ವಹಿಸಿದ್ದು ಕಮಲ್ನಾಥ್. ಜೊತೆಗೆ ಬಾಗೇಶ್ವರ್ ಧಾಮದ ಸ್ವಾಮೀಜಿ ಏನಿದ್ದಾರೆ ಅವರ ಕೀರ್ತನೆಯನ್ನು ಕೂಡ ಅಲ್ಲಿ ಸತ್ಸಂಗವನ್ನು ಕೂಡ ಈತ ಏರ್ಪಡಿಸಿದ್ರು ಚುನಾವಣೆಯ ಸಂದರ್ಭದಲ್ಲಿ ಕಮಲ್ನಾಥ್. ಅಂದರೆ ಯಾವ ಹಿಂದೂ ಮತಗಳು ನಿರ್ಣಾಯಕವಾಗಿದ್ದಾವೆ ಅಂತ ಇದ್ದಾರೋ ಅದರ ವಿರುದ್ಧವಾಗಿ ಹೋಗಲಾರದೆ ಅದರ ಪರವಾಗಿ ನಿಂತು ಈ ಬಾರಿ ಚುನಾವಣೆಯನ್ನು ಗೆಲ್ಲಬೇಕು, ಹಿಂದೂಗಳ ಮನಸ್ಸನ್ನು ಗೆಲ್ಲಬೇಕು ಅಂತ ಪ್ರಯತ್ನ ಮಾಡಿದರು. ಆದರೆ ದುರಂತ ಮತ್ತು ವಿಪರ್ಯಾಸ ಏನು ಅಂದರೆ, ಇವತ್ತು ಹಿಂದೂಗಳು ಕಾಂಗ್ರೆಸ್ಸನ್ನು ನಂಬುವಂಥ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಅವರು ಏನೇ ಮನಸಾರೆ ಮಾಡಿದರೂ ಕೂಡ, ನಿಸ್ಪೃಹವಾಗಿ ಆಲೋಚನೆ ಮಾಡಿದ್ರು ಕೂಡ ಅದರಲ್ಲಿ ಯಾವುದಾದ್ರೂ ಅನುಮಾನ ಏನಾದರೂ ಇದೆ, ಇದ್ರ ರಾಜಕೀಯವಾದಂಥ ಲಾಭಕ್ಕೋಸ್ಕರ ಇವರು ಮಾಡ್ತಾರೆ ಅನ್ನುವಂಥ ಮನಸ್ಥಿತಿಗೆ ಈ ದೇಶದ ಹಿಂದೂಗಳು ಬಂದ್ಬಿಟ್ಟಿದ್ದಾರೆ. ಅದೇ ಇವರಿಗೆ ಮುಳುವಾಗಿ ಬಿಡುತ್ತೆ ಕಮಲ್ನಾಥ್ಗೆ. ಕಮಲ್ನಾಥ್ ಕೇವಲ ತನ್ನ ಮಗ Nakulnath ಮತ್ತು ತಾವು ಸೇರುವುದಲ್ಲದೆ ಹಲವಾರು ಜನರನ್ನು, ಹಲವಾರು ಶಾಸಕರನ್ನು ಕೂಡ ಕಾಂಗ್ರೆಸ್ಗೆ, ಮಾಜಿ ಶಾಸಕರು, ಮಾಜಿ ನಿಗಮ ಮಂಡಳಿ ಅಧ್ಯಕ್ಷರು ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಮಸ್ಯೆ ಇರೋದೇನು ಗೊತ್ತಾ? ಇವರೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಬಂದರೆ, ಎಲ್ಲರೂ ತಮ್ಮ ಸ್ವಹಿತಾಸಕ್ತಿಗಾಗಿ, ಸ್ವಾರ್ಥ ಲಾಲಸೆಗಾಗಿ ರಾ ಬಂದರೆ ಭಾರತೀಯ ಜನತಾ ಪಕ್ಷಕ್ಕೆ ನಿಜವಾಗಲೂ ಕೆಲಸ ಮಾಡ್ತಾ ಇರುವಂಥ ಕಾರ್ಯಕರ್ತರ ಕತ್ ಗತಿ ಏನು? ಅವ್ರಿಗೆ ಯಾರು ಭವಿಷ್ಯವನ್ನು ರೂಪಿಸಿಕೊಡ್ತಾರೆ? ಕೇವಲ ರಾಜಕೀಯ ಲಾಭವನ್ನು ಮಾತ್ರ ನೋಡಿದರೆ ನಿಜವಾಗಲೂ ಕೆಲಸ ಮಾಡಿದಂಥ ಕಾರ್ಯಕರ್ತರ ಭವಿಷ್ಯವೇನು? ಇದು ಯೋಚಿಸಬೇಕಾದಂಥ ಪ್ರಶ್ನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.